ನಮ್ಮ ಪಕ್ಷದ ಎಲ್ಲ ನಾಯಕರಿಗೆ ನಮಸ್ಕಾರ, ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಬಹಳ ಅದ್ಭುತವಾದಂಥ ಎಲ್ಲ ಕ್ಷೇತ್ರದಲ್ಲೂ ಹೆಸರಿತ್ತು. ಕರ್ನಾಟಕ ಅಂದರೆ ಇಡೀ ರಾಷ್ಟ್ರಕ್ಕೆ ಮಾದರಿ ಆಗಿತ್ತು. ಇವತ್ತಿದೇ ಕರ್ನಾಟಕ ಇಡೀ ರಾಷ್ಟ್ರ ಮಟ್ಟದಲ್ಲಿ ಕುಖ್ಯಾತಿಗೆ ಒಳಗಾಗ್ತಾ ಇದೆ. ಕೊಲೆ ಆಗ್ಬೋದು, ಸುಲಿಗೆಗಳಾಗ್ಬೋದು, ಭ್ರಷ್ಟಾಚಾರ ಆಗ್ಬೋದು, ಯಾವುದೇ ವಿಷಯ ತಗೊಂಡ್ರು ಕೂಡ ಇವತ್ತು ಕರ್ನಾಟಕ ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ತಗೊಳ್ಳೋಂಥ ಕಾರ್ಯಕ್ರಮ ನಡೀತಾನೇ ಇದೆ. ಸ್ನೇಹಿತರೆ, ನರೇಂದ್ರ ಮೋದಿಯವರು ಸುಮಾರು 10 ವರ್ಷಗಳ ಕಾಲದಿಂದ ಈ ರಾಷ್ಟ್ರವನ್ನು ಆಳ್ತಿದ್ದಾರೆ. ಹಂತ ಹಂತವಾಗಿ ಬಗಡಾದಂಥ ಈ ರಾಷ್ಟ್ರವನ್ನು ಸ್ವಚ್ಛಗೊಳಿಸಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಭಾರತಕ್ಕೆ ಒಂದು ಘನವಾದ ಗೌರವವನ್ನು ಬರುವಂಥ ಕೆಲಸವನ್ನು ಮಾಡ್ತಿದ್ದಾರೆ, ನಿತ್ಯ ನಿರಂತರ ಮಾಡ್ತಿದ್ದಾರೆ. ಆದರೆ ಅಂಥ ಮೋದಿಯವರನ್ನು ಕೆಳಗಿಳಿಸ್ಬಿಡ್ಬೇಕು, ಇವರ ಪಕ್ಷದ ನಾಯಕನಿಗೆ ಅಧಿಕಾರ ಕೊಟ್ಬಿಡ್ಬೇಕು. ಆತ ಮೊದಲನೇ ದಿನ ಬಂದಾಗಲೇ ತಾವೆಲ್ಲ ಗಮನಿಸಿದ್ದೀರಿ, ಅವರು ಈ ಸಂವಿಧಾನದ ಪುಸ್ತಕವನ್ನು ಹಿಡಿದು ಬಂದರು. ಆಗ ನಮ್ಮ ಪಕ್ಷದ ನಾಯಕರು ಅವರು ಪ್ರಶ್ನೆ ಕೇಳಿದ್ರು, ಅಲ್ಲಪ್ಪ ನೀನು ಸಂವಿಧಾನದ ಪುಸ್ತಕ ಹಿಡಿದಿದ್ದಲ್ಲ, ಅದರಲ್ಲಿ ಎಷ್ಟು ಪೇಜ್ ಇದೆ ಅಂದಾಗ ಉತ್ತರ ಕೊಡೋದಕ್ಕೆ ತಬ್ಬಿಬ್ಬಾದಂಥ ಒಬ್ಬ ರಾಷ್ಟ್ರಮಟ್ಟದಲ್ಲಿರೋಂಥ ಈ ಕಾಂಗ್ರೆಸ್ ಪಕ್ಷದ ನಾಯಕನನ್ನ ಪ್ರಧಾನಮಂತ್ರಿಗಳು ಮಾಡಬೇಕು ಅನ್ನೋ ಒಂದು ಕನಸು. ಮೋದಿಜಿ ಅಂತವರು ಇವತ್ತು ಇಡೀ ರಾಷ್ಟ್ರವನ್ನ ಅದ್ಭುತವಾಗಿ ಬೆಳಗ್ತಾ ಇದ್ರೆ, ಇದೇ ರಾಷ್ಟ್ರವನ್ನ ಅನ್ಯ ರಾಷ್ಟ್ರದ ನೆಲದಲ್ಲಿ ನಿಂತು ರಾಷ್ಟ್ರವನ್ನ ಕೆಡವಬೇಕು ಅಂತ ಚಿಂತನೆ ಮಾಡುವಂತ ಅಂಥ ಚಿಂತಕರ ಚಾವಡಿಯಲ್ಲಿ ಕೂತು ರಾಷ್ಟ್ರ ವಿರೋಧಿ ಕೆಲಸ ಮಾಡೋ ಅಂತ ಒಬ್ಬ ನಾಯಕನಿದ್ದಾನೆ ಅಂದ ಮಾತ್ರಕ್ಕೆ ಅಂಥ ನಾಯಕನ ಕೈ ಕೆಳಗೆ ಇರತಕ್ಕಂಥ ನಾಯಕರಿಗೆ ಎಂಥ ಗುಣವಿದೆ ಅಂತ ನಾವು ಹೊಗಳಿ ಹೇಳಬೇಕಾದಂಥ ಅವಶ್ಯಕತೆಯೇ ಇಲ್ಲ. ಈ ರಾಜ್ಯಕ್ಕೆ ಬಂದಾಗ ಸಿದ್ದರಾಮಯ್ಯವರನ್ನ ನೋಡಿದಾಗ ನಾನು ವೈಯಕ್ತಿಕವಾಗಿ ಬಹಳ ಖುಷಿ ಪಡ್ತಿದ್ದೆ. ಕಾರಣ ಏನು ಅಂದರೆ, ಅವರು ಯಾವ ಕಪ್ಪು ಚುಕ್ಕಿ ಇಲ್ದಂಗೆ ನಾನಿದ್ದೀನಿ, ನಾನು ಬಹಳ ಸ್ಪಷ್ಟವಾಗಿ ರಾಜಕಾರಣವನ್ನು ಮಾಡ್ತಾ ಇದ್ದೀನಿ ಅನ್ನತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಎಲ್ಲೂ ಸಿಕ್ಕಾಕೊಂಡಿರಲಿಲ್ಲ, ಭಾಳ ಕ್ಲೀನ್ ಹ್ಯಾಂಡ್ ಅಂತ ನಾನು ತಿಳ್ಕೊಂಡಿದ್ದೆ. ಎಲ್ಲರಿಗೂ ಈಗ ಮನದಟ್ಟಾಗಿದೆ, ಮಾತು ಒಂದು, ಕೃತಿ ಒಂದು, ಮೇಲಿನ ಚಿಂತನೆ ಒಂದು, ಒಳಗಡೆ ಚಿಂತನೆ ಒಂದು. ಈಗ ನಾನು ಒಬ್ಬ ಸಂಸದನಾಗೋ ಅಥವಾ ಭಾಜಪಾ ಪಕ್ಷದ ಒಬ್ಬ ಸದಸ್ಯನಾಗೋ ನಾನು ಮಾತಾಡ್ತಾ ಇಲ್ಲ, ಒಬ್ಬ ಸಾಮಾನ್ಯನಾಗಿ ನಾನು ಮಾಧ್ಯಮದ ಮುಖಾಂತರ ಪ್ರಶ್ನೆನ ಕೇಳ್ತೀನಿ. ಘನ ನ್ಯಾಯಾಲಯಗಳು ನೀವು ಮಾಡಿದ್ದು ತಪ್ಪು ಅಂತ ಅಂದಾಗಲೂ ಕೂಡ ಸಮರ್ಥಿಸ್ಕೊಂಡು ಇಲ್ಲ ನಾನು ಹೋರಾಟ ಮಾಡ್ತೀನಿ ಅಂದಾಗ ಪ್ರತಿಯೊಬ್ಬರಿಗೂ ಬರುವಂಥ ಒಂದು ಅನುಮಾನ ಏನು ಅಂದರೆ, ಏನು ಈ ಕೋರ್ಟ್ಗಳು ಕೂಡ ಇವತ್ತು ಪ್ರಯೋಜನಕ್ಕೆ ಬರ್ತಾ ಇಲ್ವಾ ಅನ್ನೋ ಒಂದು ಅನುಮಾನ ಬರ್ತಾ ಇದೆ. ಇವತ್ತು ಎಷ್ಟೋ ಅನೇಕ ಮಹನೀಯರು ತಪ್ಪು ಅಂತ ಸಾರಿದ ತಕ್ಷಣ ರಾಜೀನಾಮೆಯನ್ನು ಕೊಟ್ಟು ಮನೆಗೆ ಹೋಗೋದನ್ನು ನಾವು ನೋಡಿದ್ದೀವಿ. ಆದರೆ ಈ ಪ್ರಪ್ರಥಮ ಬಾರಿಗೆ ನಾನಿಲ್ಲ, I will challenge for this, I will do it, ಇದೇ ಸ್ಟಾರ್ಟ್ ಆಗಿದೆ. ಕಾರಣ ಯಾಕೆ ಅಂದರೆ ಇವರ ಸಂಗಡಿಗರು ಏನೇನಿದ್ದಾರೆ ಎಲ್ಲರೂ ಕೂಡ ಒಂದಲ್ಲ ಒಂದು ಕೇಸಲ್ಲಿ ಅವರು ತನಿಖೆಗೆ ಒಳಪಟ್ಟಂಥ ಜನಗಳೇ. ಅದರಲ್ಲಿ ತುಂಬ ಸ್ಪಷ್ಟವಾಗಿ ನೋಡಬೇಕು ಅಂದರೆ ದೆಹಲಿ ಮುಖ್ಯಮಂತ್ರಿನ ನೋಡಿ, ಅವ್ರು ಜೈಲ್ಗೆ ಹೋದ್ರು ಕೂಡ ಪಾಪ ಅವ್ರು ರಾಜೀನಾಮೆ ಕೊಟ್ಟಿಲ್ಲ, ಅಲ್ಲೇ ಕೂತ್ಕೊಂಡು ಫೋನಲ್ಲೇ ಮಾತಾಡ್ಕೊಂಡು ಮಾಡಿದ್ರು. ಮೋಸ್ಟ್ಲಿ ಅವ್ರು ಫೋನ್ ಮಾಡಿ ಹೇಳಿರ್ಬೇಕು ಇವ್ರಿಗೆ, ಹೆದರ್ಕೋಬೇಡಿ ಸಿದ್ದರಾಮಯ್ಯನವರೇ, ಕೇಸ್ ಬಂದರೂ ಬರಲಿ, ಜೈಲಲ್ಲೇ ಕೂತ್ಕೊಂಡು ಬೇಕಾದ್ರೆ ವ್ಯಾಪಾರ ಮಾಡ್ಕೋಬೋದು, ಅಷ್ಟು ಸ್ವಚ್ಛಂದವಾಗಿದೆ ಇವತ್ತಿನ ಒಂದು ರಾಜಕಾರಣ ಅಂತ ಬಹುಶಃ ಅವ್ರೇನಾದ್ರು ಕಿವಿ ಮಾತು ಅವ್ರು ಬಂದಿರ್ಬೋದು. ಆದರೆ ಒಂದಂತೂ ನಾನೊಬ್ಬ ಸಂಸದನಾಗಲ್ಲ, ಒಬ್ಬ ಸಾಮಾನ್ಯನಾಗಿ ನಾನು ಹೇಳೋದು, ಸಿದ್ದರಾಮಯ್ಯನವರೇ, ಸುಮಾರು 40 ವರ್ಷದ ರಾಜಕಾರಣದಲ್ಲಿ ನಿಮ್ಮ ಬಿಳಿ ಬಟ್ಟೆ ಮೇಲೆ ಒಂದೇ ಒಂದು ಇಂಕು ಮಾರ್ಕ್ ಇರಲಿಲ್ಲ, ಈಗ ಇಡೀ ಬಟ್ಟೆನೇ ಕಪ್ಪಾಗಿದೆ. ರಾಜೀನಾಮೆ ಕೊಡಿ, ಈಚೆ ಬನ್ನಿ, ಪ್ರೂವ್ ಮಾಡಿ ತೋರಿಸ್ಕೊಡುವಂಥ ಕೆಲಸ ಮಾಡಬೇಕು. ಇಲ್ಲ ಅಂದರೆ ಸರ್, ಯಾವುದೇ ಮೂಲೆಗೆ ಈ ರಾಜ್ಯದಲ್ಲಿ ನೀವು ಹೋದರೂ ನಿಮ್ಮನ್ನು ಜನ ಗೇರವ್ ಮಾಡಿ ನಿಮ್ಗೆ ಅಪಮಾನ ಮಾಡ್ತಾರೆ. ಆ ಶಿಕ್ಷೆ ನಿಮ್ಗೆ ಬೇಡ ಅನ್ನೋದು ನಮ್ಮ ಒಂದು ವಿನಂತಿ. ಎರಡನೇದು, ಅವ್ರಿಗೊಂದು ಭಯ, ಯಾರೋ ಅಕ್ಕಪಕ್ಕದಲ್ಲಿರುವಂಥ MLAಗಳು ಹಾಕ್ಕೊಟ್ಬಿಟ್ಟಿದ್ದಾರೆ, ಸ್ವಾಮಿ ಹುಷಾರಾಗಿರಿ, ನೀವು ರಾಜೀನಾಮೆ ಕೊಟ್ಬಿಟ್ರೆ 50-60 ಜನನ ಹಾಕೊಂಡು ಹೊಟ್ಟೋಗ್ಬಿಟ್ಟು ಸರ್ಕಾರ ಬಿದೋಗ್ಬಿಟ್ಟು BJP ಅವ್ರು ಬಂದ್ಬಿಡ್ತಾರೆ, ಹುಷಾರು ಅಂತ ಇವ್ರಿಗೂ ಹೇಳ್ದೆ, ಡೆಲ್ಲಿಗೂ ಬೇಕಾದ್ರೆ ಹೇಳಿರ್ಬೋದು. ಹಂಗಾಗಿ ರಾಜೀನಾಮೆ ಮತ್ತು ದೇವೋ ತುಮ್ ಚಲೋ ಮೈ ಹೇ ಅಂತ ಮೋಸ್ಟ್ಲಿ ಏನೋ ಹೇಳಿರ್ಬೋದೇನೋ, ನಮ್ಗೆ ಗೊತ್ತಿಲ್ಲ. ಹಿಂಗಾದರೆ ಭಾಳ ಕಷ್ಟ ಆಗ್ತದೆ. ನಾವು ಮಾಡಲ್ಲ ಗೊತ್ತು, ಬಟ್ ಅವ್ರು ಹಂಗೆ ಅನ್ಕೊಂಡ್ಬಿಟ್ಟಿದ್ದಾರೆ ಸರ್. ಆ ಥರ ಒಂದು ಪರಿಸ್ಥಿತಿ ಆಗಿರ್ಬೋದೇನೋ ಗೊತ್ತಿಲ್ಲ. ದಯಮಾಡಿ ಕರ್ನಾಟಕದ ಮಾನ ಮರ್ಯಾದೆ ಎಲ್ಲ ರಾಜ ಆಗೋಗ್ಬಿಟ್ಟಿದೆ. ಅದನ್ನು ಇನ್ನೂ ಗಬಡ ಮಾಡಕ್ಕೆ ಹೋಗ್ಬೇಡಿ. ದಯವಿಟ್ಟು ರಾಜೀನಾಮೆ ಕೊಟ್ಟು ರಾಜಾರೋಷವಾಗಿ ಬಂದು ನೀವು ಆ ಕೇಸನ್ನು ಎದುರಿಸುವಂಥ ಒಬ್ಬ ದೊಡ್ಡ ಮನುಷ್ಯನಾಗಿರಬೇಕು ಅನ್ನೋದು ನಮ್ಮೆಲ್ಲರ ವಿನಂತಿ. ಧನ್ಯವಾದ, ನಮಸ್ಕಾರ.